ಅದೇ ಏನಿಲ್ಲ ಮೇಡಮ್, ಏನಂದರೆ ಈಗ ಕಾಂಟೆಂಟ್ ಸಿನಿಮಾ ಬರಬೇಕು ಬರಬೇಕು, ಒಂದಷ್ಟು ಇದಾಗಬೇಕು ಅಂತ ಇತ್ತು. ಸೊ ನಾವು ಅದೇ ಬೇಸಲ್ಲೇ ಒಂದು ಮಾಡೋಣ ಸ್ಟಾರ್ಟಿಂಗು ಅಂತೇಳಿ ಶುರು ಮಾಡಿದ್ದು. ಬಟ್ ಚೆನ್ನಾಗಾಗಿದೆ ತಂದೆ ಮಗ. ಅದರಲ್ಲೂ ನಿಮಗೆ ಸ್ಕ್ರೀನ್ ಮೇಲೆ ರಘು ಸರ್ ಇರೋದ್ರಿಂದ ಮತ್ತು ಅಪ್ಪ ಮಗನ ಕೆಮಿಸ್ಟ್ರೀಸ್ ವರ್ಕ್ ಆಗಿರೋದ್ರಿಂದ, ಖುಷಿ ಅವರು ಆ್ಯಡಪ್ ಆಗಿರೋದ್ರಿಂದ ತುಂಬ ಏನೋ ಒಂದು ಬಲ. ಅವ್ರು ಮೂರು ಜನನೇ ನನಗೆ ಬಲ, ಆ ಥರ.
ಈ ಕತೆ ಹೆಂಗೆ ನಿಮಗೆ ತಲೆಗೆ ಬಂತು?
ಮೇಡಮ್, ಇದು ಅಂದರೆ 2019ಲ್ಲೇ ಮಾಡಿದ್ದು. ಅಂದರೆ ಅಕ್ಕಪಕ್ಕ ನಮ್ಮ ಸ್ನೇಹಿತರು, ಫ್ರೆಂಡ್ಸ್ಗಳೆಲ್ಲ ಇರ್ತಾರಲ್ಲ, ಅವ್ರನ್ನೆಲ್ಲ ಮನೆಗೆ ಹೋದಾಗ ಅವರ ಫ್ಯಾಮಿಲಿ ಅಪ್ಪ ಅಮ್ಮನೆಲ್ಲ ನೋಡಿದಾಗ ಅನ್ಸಿದ್ದು, ಯಾಕೆ ಇಷ್ಟೊಂದು ಸಂಬಂಧಗಳು ಅಂದರೆ ಸಮಯ ಇದ್ದಾಗ ಸಂಬಂಧಕ್ಕೆ ಬೆಲೆ ಕೊಡಿ ಅಂತಾರೆ. ಬಟ್ ಇವಾಗ ಎಷ್ಟೊಂದು ಸಮಯ ಇದೆ, ಬಟ್ ಸಂಬಂಧಗಳನ್ನ ನಾವು ಯಾಕೆ ಹಾಳು ಮಾಡ್ಕೋತಾ ಇದೀವಿ ನಮ್ಮ ಕೈಯಾರೆ, ಯಾಕೆ ಈ ಥರ ಆಗ್ತಿದೆ ಅಂತ ಅನ್ನಿಸ್ದಾಗ ಹುಟ್ಟಿದ ಕಥೆ ಇದು. ಅದನ್ನೇ ಆ ಸಂಬಂಧದ ವ್ಯಾಲ್ಯೂ ಏನಿದೆ ಅನ್ನೋದನ್ನೇ ಇದ್ರಲ್ಲಿ ತೋರಿಸಿದ್ದೀವಿ.
ಓಕೆ, ಪ್ರಣಮ್ ಅವ್ರು ಯಾಕೆ ಬೇಕು ಅಂತ ಅನ್ನಿಸ್ತು ಈ ಕತೆಗೆ?
ಆ್ಯಕ್ಚುಲಿ ಇದು ಪ್ರೊಡಕ್ಷನ್ ಹೌಸು ಡಿಸೈಡ್ ಮಾಡಿದ್ದು. ಪ್ರಣಮ್ ಅವ್ರನ್ನ ಅವರೇ ನನಗೆ ಕೊಟ್ಟಿದ್ದು ಪ್ರಣಮ್ನ. ಅವರು ನನಗೂ ಡೌಟ್ ಇತ್ತು ಫಸ್ಟು ಮಾಡ್ತಾರಾ ಇಲ್ವೋ, ಯಾಕೆಂದರೆ ಅವರು ಒಂದು 6 ಅಡಿ ಇದ್ದಾರೆ, ಚೆನ್ನಾಗಿದ್ದಾರೆ, ಮಾಸು ಸಿನಿಮಾ ಆ ಥರದ್ದೊಂದು ಫೀಲ್ ಇರಬೇಕು, ಮೋಸ್ಟ್ಲಿ ಒಪ್ಪೋದು ಕಷ್ಟ ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ಪ್ರೊಡಕ್ಷನ್ ಹೌಸು ನಮ್ಮನ್ನು ಅಲ್ಲಿ ಕಳಿಸಿದಾಗ, ನಾವು ಅವ್ರಿಗೆ ಕತೆ ಅಪ್ರೋಚ್ ಮಾಡಿದಾಗ, ಅದು ದೇವರಾಜ್ ಸರ್ ಹತ್ರ ಮಾಡಿದಾಗ ಅವರು ಒಂದೇ ಒಂದೇ ಮೀಟಿಂಗಲ್ಲಿ ಅಪ್ರೂವಲ್ ಮಾಡಿದ್ದು ದೇವರಾಜ್ ಸರ್. ಪ್ರಣಮ್ದೇನಿಲ್ಲ, ದೇವರಾಜ್ ಸರ್ ಮಾತ್ರ ಅವರು ಒಂಥರ ನಮ್ಮ ಗಾಡ್ ಫಾದರ್ ಥರ ಈ ಸಿನಿಮಾಗೆ ನಮಗೆ ಅವರು.
ಓಕೆ, ಹಾಡುಗಳು ಹಿಟ್ಟಾಗಿದ್ದಾವೆ, ಆ ಖುಷಿಯನ್ನ ಯಾವ ರೀತಿ?
ಇಲ್ಲ ಮೇಡಮ್, ತುಂಬ ಚೆನ್ನಾಗಿದೆ. ಅದು ಕ್ರೆಡಿಟ್ ಗೋಸ್ಟು ಇಬ್ಬರೇ, ಒಂದು ಸಚಿನ್ ಬಸ್ರೂರು, ಇನ್ನೊಂದು ನಮ್ಮ ಕ್ಯಾಮ್ರಾಮನ್ ಕೃಷ್ಣ. ಯಾಕೆಂದರೆ ಪಿಕ್ಚರೈಸೇಷನ್ ಆ ಥರ ತುಂಬ ಚೆನ್ನಾಗಿ ಇದು ಮಾಡಿದ್ದಾರೆ. ಆಮೇಲೆ ಧನು ಮಾಸ್ಟ್ರು ನಮಗೆ ಯಾವ ಥರ ಬೇಕೋ ಆ ಥರ ಅವರು ಒಂದು ವ್ಯೂ ಪಾಯಿಂಟ್ ಇತ್ತು. ಬಟ್ ನಾನು ಡೈರೆಕ್ಟ್ರಾಗಿ ಹೇಳ್ತಿದ್ದೆ ಅವ್ರಿಗೆ, ಇದೇ ಥರ ಮಾಡಿ, ಈ ಥರ ಬೇಕು, ಈ ಥರದ್ದೆಲ್ಲ ಹೇಳಿದಾಗ ಅವ್ರು ಅದನ್ನೆಲ್ಲ ಏನು ಬೇಕೋ ಅದನ್ನು ತೊಗೊಂಡು ಅವರೇ ಡಿಸೈಡ್ ಮಾಡಿದರು. ಮಾಡಿಬಿಟ್ಟು ಅದು ಬಜೆಟ್ಟು ನಾವೇನು ಕೊಟ್ಟಿದ್ದೀವಿ ಅದರಲ್ಲೇ ಮುಗಿಸ್ಕೊಟ್ಟಿದ್ದಾರೆ ಟೈಮು ಮತ್ತು ಇದೆಲ್ಲ.
ಕಂಪ್ಲೀಟ್ ತಾರಾ ಬಳಗದ ಬಗ್ಗೆ ಎಲ್ಲ ಎಲ್ಲ.
ಎಲ್ಲ ಈಗ ಹೆಂಗೆ ಅಂದರೆ, ಈಗ ರಘು ಸರ್ ಇದ್ದಾರೆ, ಸುಚೇಂದ್ರ ಪ್ರಸಾದ್ ಸರ್ ಇದ್ದಾರೆ, ಗಿರಿಯಣ್ಣ ಇದ್ದಾರೆ, ಆಮೇಲೆ ತಬ್ಲಾ ನಾಣಿಯವರು ಆ್ಯಕ್ಟ್ ಮಾಡಿದ್ದಾರೆ, ಸುಧಾಮ ಆ್ಯಕ್ಟ್ ಮಾಡಿದ್ದಾರೆ, ದೈವಿಕ್ ಅಂತ ಒಂದು ಚಿಕ್ಕ ಹುಡುಗ ಆ್ಯಕ್ಟ್ ಮಾಡಿದ್ದಾನೆ. ಸೊ ಎಲ್ಲ ತಾರಾ ಬಳಗ ತುಂಬ ಚೆನ್ನಾಗಿದೆ. ಸ್ಟಾರ್ ಕ್ಯಾಸ್ಟು ಒಂದು ಏನೋ ಒಂದು ಹಬ್ಬದ ಊಟ ಥರ ಇದೆ.
ತಂದೆ ಮಗನ ಬಾಂಧವ್ಯದ ಸಾಕಷ್ಟು ಸಿನಿಮಾ ನೋಡಿದೀವಿ, ಇದು ಹೇಗೆ ವಿಭಿನ್ನವಾಗಿ ನಿಲ್ಲುತ್ತೆ ಅಂತ?
ಇದು ಅಂದರೆ ಸರ್ಪ್ರೈಸ್ ಅಂತ ಏನಿಲ್ಲ, ಸರ್ಪ್ರೈಸು ಇದು ಸ್ಪೆಷಲಾಗಿ ಮಾಡ್ತಾಯಿದ್ದೀನಿ, ಯಾರು ಮಾಡದೇ ಇರೋದು ನಾನು ಮಾಡಿದ್ದೀನಿ, ಆ ಥರದ್ದೆಲ್ಲ ಏನಿಲ್ಲ. ನಿಮಗೆ ಇಂಟರ್ವಲ್ ಪಾಯಿಂಟಲ್ಲಿ ಒಂದು ಟ್ವಿಸ್ಟ್ ಬರುತ್ತೆ, ಅದೇ ಈ ಕತೆ ಜೀವಾಳ. ಕ್ಲೈಮ್ಯಾಕ್ಸು, ಪ್ರೀ ಕ್ಲೈಮ್ಯಾಕ್ಸು ಒಂದು ಟ್ವಿಸ್ಟು, ಅದೇ ಎರಡು ಕತೆ, ಅವೆರಡು ಪಾಯಿಂಟ್ ಬಂದು ಈ ಸಿನಿಮಾ ಜೀವಾಳ. ಬಟ್ ತಂದೆ ಮಗ, ಮಗ ತಂದೆ ಎಷ್ಟು ವ್ಯಾಲ್ಯೂಯಬಲಾಗಿರಬೇಕು. ಫಸ್ಟು ತಂದೆ ಮಗ ಬೆಳೀತಾ ಬೆಳೀತಾ ಆಗುತ್ತೆ. ನೆಕ್ಸ್ಟು ಫ್ರೆಂಡ್ಸ್ ಆದಮೇಲೆ ಯಾವ ಥರ ಇರಬೇಕು, ಯಾವ ಥರ ಇದ್ದರೆ ಸಂಬಂಧಗಳಿಗೆ ವ್ಯಾಲ್ಯೂ ಇರುತ್ತೆ, ತಂದೆನ ಎಷ್ಟು ಚೆನ್ನಾಗಿ ನೋಡ್ಕೊಬೇಕು, ಅದೇ ತಂದೆ ಮಗನೂ ಕೂಡ ಅಷ್ಟೇ ಚೆನ್ನಾಗಿ ಟ್ರೀಟ್ ಮಾಡಿದ್ರೇ ಈ ಸಂಬಂಧ ಉಳಿಯುತ್ತೆ ಅನ್ನೋದನ್ನು ಹೇಳಿದ್ದೀನಿ ಅಷ್ಟೇ.
ಓಕೆ, 22ಕ್ಕೆ ಬನ್ನಿ ನೋಡಿ ಅಂತ ಫೈನಲಿ ಹೇಳ್ಬಿಡಿ.
ಖಂಡಿತ ಮೇಡಮ್, ನಿಜವಾಗ್ಲೂ ನಿಮ್ಮ ಸಪೋರ್ಟ್ ಬೇಕು ಮೀಡಿಯಾದವ್ರದ್ದು. ಜೊತೆಗೆ 22ನೇ ತಾರೀಕು ಆಗಸ್ಟು, ದಯವಿಟ್ಟು ಕನ್ನಡ ಜನತೆ ಚಿತ್ರಮಂದಿರದಲ್ಲೇ ಬಂದು ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ.